ನಾಡಿನ ಸಮಸ್ತ ಜನತೆಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀನಿವಾಸ ಪವರ್ ಪ್ರಿಂಟರ್ಸ್, ಶಿರಾ. ಪ್ರಸಿದ್ಧ ಜೀನಿ ಆಹಾರ ಉತ್ಪನ್ನಗಳ ಸಂಸ್ಥೆ ಜೀವಿತ ಎಂಟರ್ಪ್ರೈಸಸ್, ಯರಗುಂಟೆ ಗ್ರಾಮ, ಶಿರಾ ತಾಲೂಕು. ಸ್ವಾಮಿ ಎಂಟರ್ಪ್ರೈಸಸ್, ಶಿರಾ ತಾಲೂಕಿನ ಹೆಸರಾಂತ ಗೃಹ ಬಳಕೆಯ ವಸ್ತುಗಳ ಎಲೆಕ್ಟ್ರಾನಿಕ್ ಶೋರೂಮ್, ಶಿರಾ.
ಎಲ್ರಿಗೂ ದಸರಾ ಹಬ್ಬದ, ನಮ್ಮ ನಾಡ ಹಬ್ಬದ ಶುಭಾಶಯಗಳು. ಈ ಬಾರಿ ಏನು ತುಮಕೂರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ತುಮಕೂರು ಮಹಾನಗರ ಪಾಲಿಕೆ ವತಿಯಿಂದ ತುಮಕೂರು ದಸರಾವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಜೂನಿಯರ್ ಕಾಲೇಜು ತುಮಕೂರು ಮೈದಾನದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಒಂದು ಮಂಟಪ ಮಾಡಿ, ಅಲ್ಲಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ, ಅಲ್ಲಿ ಎಲ್ಲ ಭಕ್ತಾದಿಗಳು ಮತ್ತು ಎಲ್ಲ ಸಾರ್ವಜನಿಕರು ಹೋಗಿ ಆ ನಾಡ ದೇವತೆಯ ಆಶೀರ್ವಾದವನ್ನು ಪಡೆದುಕೊಳ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಡಲಾಗಿದೆ. ಅದರ ಜೊತೆಗೆ ಅನೇಕ ಕಾರ್ಯಕ್ರಮಗಳು 3ನೇ ತಾರೀಕಿಂದ ಶುರುವಾಗಿ 11 ಮತ್ತು 12 ಏನು ವಿಜಯದಶಮಿ ದಿನ ಅಂತಿಮ ಘಟ್ಟಕ್ಕೆ ತಲುಪುವಂಥ ವ್ಯವಸ್ಥೆಯನ್ನು ಪ್ರತಿ ದಿನಕ್ಕೆ ಒಂದೊಂದು ಕಾರ್ಯಕ್ರಮದಂತೆ ಜಿಲ್ಲಾಡಳಿತ ಒಂದು ತುಂಬ ಅಚ್ಚುಕಟ್ಟಾಗಿ ಮೈಸೂರು ದಸರಾ ಮಾದರಿಯಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಈ ಬಾರಿ ನಾವು ತುಮಕೂರು ದಸರಾವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ತಹಶೀಲ್ದಾರ್ ಅವರು ಹೇಳಿದಾಗೆ ಈ 11 ಮತ್ತು 12ನೇ ತಾರೀಕು ಒಂದು ರೀತಿ ಸಮಾರೋಪ ಸಮಾರಂಭದ ರೀತಿಯ ಒಂದು ಅದ್ಭುತವಾದ ಈವೆಂಟ್ಸ್ನ ಆರ್ಗನೈಸ್ ಮಾಡಿದ್ದಾರೆ. 11ನೇ ತಾರೀಕು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು, ಹಾಗೆ ಖ್ಯಾತ ಗಾಯಕರಾದಂಥ ಗುರುಕಿರಣ್ ಅವರು, ಹಾಗೆ ನಮ್ಮ ತುಮಕೂರಿನವರೇ ಆದಂಥ ಕಂಬದ ರಂಗಯ್ಯನವರು ಗಾಯಕರು, ಇವರೆಲ್ಲರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ. ಹಾಗೆ 12ನೇ ತಾರೀಕು ಪ್ರಖ್ಯಾತ ಗಾಯಕರಾದಂಥ ನಮ್ಮ ಕನ್ನಡದವರೇ ಆದಂಥ ವಿಜಯ್ ಪ್ರಕಾಶ್ ಅವರ ಒಂದು ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಹಾಗೆ HALನವರಿಂದ ಹೆಲಿಕಾಪ್ಟರ್ ಮಾದರಿಗಳ ಪ್ರದರ್ಶನ ಇರ್ತದೆ, ಮತ್ತು ಮ್ಯಾರಥಾನ್ ಇರ್ತದೆ, ಲೇಸರ್ ಶೋ ಇರ್ತದೆ, ವಿಂಟೇಜ್ ಕಾರ್ಗಳ ಪ್ರದರ್ಶನ ಇರ್ತದೆ. ಸೊ ಇಂಥ ಅನೇಕ ವಿಭಿನ್ನವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು, ಜೊತೆಗೆ ತುಮಕೂರಿನಾದ್ಯಂತ ತಾವೆಲ್ಲ ಈಗಾಗಲೇ ವಿಡಿಯೋಗಳನ್ನ ನೋಡಿರ್ತೀರಿ, ಜಿಲ್ಲಾಡಳಿತ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡ್ತಾ ಇದೆ. ಮೈಸೂರಿನ ಏನು ಸಿಟಿಯ ದೀಪಾಲಂಕಾರ ಇರ್ತದೆ, ಅದೇ ಮಾದರಿಯಲ್ಲಿ ಲೈಟಿಂಗ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ತುಮಕೂರು ಸಿಟಿ ಪೂರ್ಣ. ಅದೇ ರೀತಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಬರೀ ತುಮಕೂರಿನ ನಗರದ ಜನತೆ ಮಾತ್ರವಲ್ಲ, ಇಡೀ ಜಿಲ್ಲೆಯ ಎಲ್ಲ ಭಾಗದ ಜನಗಳು ಭಾಗವಹಿಸಬೇಕು ಅಂತ ವಿವಿಧ ಸಮಿತಿಗಳನ್ನ ತಾಲೂಕು ಮಟ್ಟದಲ್ಲಿ ರಚಿಸಿ, ಪ್ರಚಾರ ಸಮಿತಿ, ಆಹ್ವಾನ ಸಮಿತಿ, ಈ ರೀತಿ ಸಮಿತಿಗಳನ್ನ ಮಾಡಿ ನಾವು ಈಗ ಎಲ್ಲ ತಮಗೆ ಏನು ಮಾಧ್ಯಮ ಮಿತ್ರರು ಇಲ್ಲಿ ಬಂದಿದ್ದೀರಿ, ನಿಮಗೆಲ್ಲ ಈ ರೀತಿ ಈ ಮೂಲಕ ನಾವು ಆಹ್ವಾನ ಕೊಡ್ತಾ ಇದ್ದೀವಿ, ನಿಮ್ಮ ಮೂಲಕ ನಾವು ಎಲ್ಲ ಜನತೆಗೆ ಆಹ್ವಾನ ಕೊಡ್ತಾ ಇದ್ದೀವಿ. ಈ ವಿಜೃಂಭಣೆಯ ದಸರಾ ಆಚರಣೆಯಲ್ಲಿ ತಾವೆಲ್ಲರೂ ನಮ್ಮ ತುಮಕೂರು ಜಿಲ್ಲೆಯ ಸಮಸ್ತ ನಾಗರಿಕರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಬೇಕು ಮತ್ತು ನಮ್ಮ ಎಲ್ಲ ಜಿಲ್ಲಾಡಳಿತದ ಪ್ರಯತ್ನಕ್ಕೆ ಕೈ ಜೋಡಿಸಬೇಕು ಅಂತ ನಾವು ಮನವಿ ಮಾಡ್ತೇವೆ. ಧನ್ಯವಾದಗಳು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.
ಓಕೆ, ಈ ವರ್ಷ ತುಮಕೂರು ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ತುಮಕೂರು ದಸರಾ ಅಂತ ಹಮ್ಮಿಕೊಳ್ತಾ ಇದ್ದಾರೆ.
ಜಿಲ್ಲಾಡಳಿತ ಹಾಗೂ ಪ್ರತಿಯೊಂದು ತಾಲೂಕದಿಂದ ನಮಗೆ ಪ್ರಚಾರ ಸಮಿತಿ ಮಾಡಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ 11, 12ರಂದು ದಸರಾವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. 3ರಿಂದ 12 ಸ್ಟಾರ್ಟಿಂಗ್ ಮಾಡಿದರು. 3ನೇ ತಾರೀಕು ಸ್ಟಾರ್ಟಿಂಗ್ ಮಾಡಿ 12ನೇ ತಾರೀಕುವರೆಗೂ ಹಮ್ಮಿಕೊಳ್ತಾ ಇದ್ದಾರೆ, 9 ದಿನ. ಸೊ ಲಾಸ್ಟ್ 2 ಡೇಸ್ ಇವಾಗ 11th ಮತ್ತು 12th ತುಂಬ ಜೋರಾಗಿ ಮಾಡ್ತಾರೆ. 11ತಿಗೆ ಮ್ಯಾರಥಾನು ಇದೆ, ಶಿವರಾಜ್ ಕುಮಾರು ಬರ್ತಾ ಇದ್ದಾರೆ, ಗುರುಕಿರಣ್ ಅವರು ಬರ್ತಾ ಇದ್ದಾರೆ, 12ತಿಗೆ ವಿಜಯ್ ಪ್ರಕಾಶ್ ಅವರು ಬರ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಇದಕ್ಕೆ ಬಂದು ಹಾಜರಾಗಿ ಆ ಸೆಲೆಬ್ರೇಷನನ್ನು ಪ್ರತಿಯೊಬ್ಬರು ನೋಡಿ ಎಂಜಾಯ್ ಮಾಡಬೇಕಂತ ನಾವೆಲ್ಲ ಕೇಳ್ಕೊತೇವೆ. ಸೊ ಇದಕ್ಕೆ ನೀವು ಎಲ್ಲ ಮೀಡಿಯಾದವರು ವ್ಯಾಪಕ ಪ್ರಚಾರ ಕೊಟ್ಟು ಪ್ರತಿಯೊಬ್ಬರಿಗೂ ಇದನ್ನು ತಲುಪಿಸ್ಬೇಕಂತ ನಿಮ್ಮಲ್ಲಿ ಕೇಳ್ಕೊತೇವೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.